ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಾ ಇರೋದು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಅತ್ಯಂತ ಶಕ್ತಿ ಪೀಠಗಳಲ್ಲಿ ಒಂದಾದ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಬಪ್ಪನಾಡು. ಈ ದೇವಸ್ಥಾನವು ಮಂಗಳೂರಿಂದ ಸುಮಾರು 29 ಕಿಲೋಮೀಟರ್ ದೂರದಲ್ಲಿ ಇದೆ. ಮಂಗಳೂರಿಂದ ಉಡುಪಿಗೆ ಹೋಗೋ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇರೋದ್ರಿಂದ ಈ ದೇವಸ್ಥಾನ ನಮಗೆ ಈಸಿಯಾಗಿ ಕಾಣಿಸುತ್ತೆ. ದೇವಸ್ಥಾನ ತುಂಬ ದೊಡ್ಡದಾಗಿದ್ದು ನೋಡೋಕ್ಕೆ ತುಂಬ ಸುಂದರವಾಗಿ ಇದೆ. ದೇವಿ ದರ್ಶನದಿಂದಲೇ ನಮ್ಮಲ್ಲಿ ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ. ದೇವಸ್ಥಾನದ ಎಡಭಾಗದಲ್ಲಿ ಬೆಳ್ಳಿಯ ತಗಡಿನಿಂದ ದೃಷ್ಟಿದೋಷ, ನರದೋಷ ಪರಿಹಾರ ಸಹ ಮಾಡ್ತಾರೆ. ತುಂಬಾ ಸಕಾರಾತ್ಮಕ ವೈಬ್ಸ್ ಇರೋ ಶಕ್ತಿಪೀಠ. ಮಂಗಳೂರಿಗೆ ಹೋದವರು ಈ ದೇವಸ್ಥಾನಕ್ಕೆ ಒಂದು ಸಲನಾದರೂ ಭೇಟಿ ಕೊಡ್ಬೋದು. ತುಂಬಾ ಸುಂದರವಾಗಿ ಇರತಕ್ಕಂತಹ ದೇವಸ್ಥಾನ ಮತ್ತು ಶಕ್ತಿಯುತವಾದಂತಹ ದೇವಸ್ಥಾನ. ಬಸ್ ಫೆಸಿಲಿಟೀಸು ಇಲ್ಲಿ ತುಂಬಾ ಕಡಿಮೆ ಇದೆ. ಆದಷ್ಟು ಪ್ರೈವೇಟ್ ವೆಹಿಕಲ್ಸಲ್ಲೇ ಹೋಗಿ ಬರಬೇಕಾಗುತ್ತೆ ಅನಿಸುತ್ತೆ. ನಾವು ಸಹ ಪ್ರೈವೇಟ್ ವೆಹಿಕಲ್ ಮಾಡಿಕೊಂಡು ಹೋಗಿದ್ವಿ. ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.